ಸರ್, ಸತ್ಯವಾದ ಮಾತು. ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಬರಲಿ ನಮ್ಮ ತಂಡಕ್ಕೆ. ವೇಟ್ ಸರ್, ವಿಡಿಯೋ ಮಾಡಿ. ಮಾತಾಡಿದ್ದೆಲ್ಲ ಮಾಡಲಿಲ್ಲ ನೀವು, ಈಗ ಮಾತಾಡಿದ್ದು ವಿಡಿಯೋ ಮಾಡ್ಬಿಟ್ಟು ಬಿಟ್ಬಿಡಿ. ಒಂದು ಹತ್ತು ನಿಮಿಷ ಫುಲ್ ರೆಕಾರ್ಡ್ ಆಗಬೇಕು, ಆಯ್ತಾ? ಜೋರಾದ ಚಪ್ಪಾಳೆ ಬರಲಿ.
ಇದು ಕರೋಕೆ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕರೋಕೆ ತಂಡದಿಂದ ನಯನ ತರಂಗ ತಂಡದಿಂದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು ನಮಗೆಲ್ಲರಿಗೂ ಸಂತೋಷದ ವಿಚಾರ. ಜೋರಾದ ಚಪ್ಪಾಳೆ ಬರಲಿ. ಇದು ನಮ್ಮೆಲ್ಲರ ಹೆಮ್ಮೆಯ ನಯನ ತರಂಗ ತಂಡದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಹೋದ ವರ್ಷ ಎಲ್ಲರಿಗೂ ಕೀ ಪಂಚನ್ನ ಕೊಡಲಾಗಿತ್ತು. ಇದೀಗ ಹೆಮ್ಮೆಯ ವಿಚಾರ, ನಯನ ತರಂಗ ತಂಡದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಇದು ನಿಜಕ್ಕೂ ಅದ್ಭುತ, ಅವಿಸ್ಮರಣೀಯ.
ಇದೇ ಒಂದು ಸುತ ಸುಸಂದರ್ಭದಲ್ಲಿ ನಮ್ಮ ತಂಡದಿಂದ ಗ್ರೂಪ್ ಫೋಟೋ ತಗೊಳ್ತೀವಿ. ಪ್ರತಿಯೊಬ್ಬರಿಗೂ ಕ್ಯಾಲೆಂಡರ್ ಇದೆ. ನಮ್ಮ ಈ ಕ್ಯಾಲೆಂಡರ್ನ ನಯನ ತರಂಗ ತಂಡದಿಂದ ಸ್ಪಾನ್ಸರ್ ಮಾಡಿದವರು ಶ್ರೀಮತಿ ತುಳಸಿ ಮೇಡಮ್ ಅವರು. ಜೋರಾದ ಚಪ್ಪಾಳೆ ಬರಲಿ ಇವರಿಗೆ. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ಕೆ ಸಪೋರ್ಟ್ ಮಾಡಿದಂತಹ ನರಸಿಂಹಮೂರ್ತಿ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಬರಲಿ. ಈ ಕ್ಯಾಲೆಂಡರ್ ಒಂದೇ ದಿನದಲ್ಲಿ ಪ್ರಿಂಟಾಗಿ ಒಂದೇ ದಿನದಲ್ಲಿ ಇವರು ಎಲ್ಲ ವಿಚಾರಿಸಿದ್ರು. ನನಗೆ ಮೇಡ್ ಮೇಡಮ್ ಫೋನ್ ಮಾಡಿದ್ರು, ಸರ್ ಈ ಥರ ಕ್ಯಾಲೆಂಡರ್ ಬೇಕು ಅಂತ. ಇನ್ನು ಒಂದು ದಿವಸ ಇದೆ, ನಾನು ಎಲ್ಲಿ ಕೊಡ್ಸೋಣ ಅಂದೆ. ಸರಿ, ಯಾರೋ ನಮ್ಮ ಫ್ರೆಂಡ್ ಒಬ್ರಿಗೆ ಫೋನ್ ಮಾಡಿದೆ, ಸರ್ ಆಯಿತು ಕೊಡ್ತೀನಿ, ನಿಮ್ಗೆ ಶ್ರಮ ಆದರೂ ಪರವಾಗಿಲ್ಲ, ನಿಮಗೆ ನಿನ್ನೆ ಸಾಯಂಕಾಲ ಒಂಬತ್ತುವರೆಗೆ ಕೊಟ್ಟರು, ಮೊನ್ನೆ ಹೇಳಿದ್ದು ನಿನ್ನೆ ಕೊಟ್ಟಿದ್ದು. ಅವ್ರಿಗೂ ಕೂಡ ಧನ್ಯವಾದಗಳು. ದಯವಿಟ್ಟು ಎಲ್ಲ ವೇದಿಕೆ ಮೇಲೆ ಬನ್ನಿ, ಗ್ರೂಪ್ ಫೋಟೋ ಕ್ಯಾಲೆಂಡರ್.
ಎಲ್ಲರೂ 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 ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ಬನ್ನಿ.
ದಯಮಾಡಿ ಎಲ್ಲರೂ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಬರ್ತ್ಡೇ ಬೇಬಿ ಕೂಡ ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ, ಸರಸ್ವತಿ ಮೇಡಮ್ ಅವ್ರದ್ದು ಒಂದು ಕಾರ್ಯಕ್ರಮ ಆಮೇಲೆ ಮಾಡೋಣ. ಈಗ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ಬನ್ನಿ. ಬನ್ನಿ ಬನ್ನಿ ಎಲ್ಲರೂ ಬನ್ನಿ. ಹಿಂದೆ ಕುತ್ಕೊಂಡಿರೋರೆಲ್ಲ ಬೇಗ ಬನ್ನಿ.